Hi friends, good morning. ಇಲ್ಲೊಂದು ಮಗು ಮಲಗಿದೆ, ಮಗು ಮಲಗಿಸ್ಕೊಂಡು ಮಲ್ಕೊಂಡಿದ್ದೀನಿ, ಕೂತ್ಕೊಂಡಿದ್ದೀನಿ ನಾನು ಕೂಡ. ಅಂದರೆ ಬಿಸಿಲಿದೆ, ಬಟ್ ಆದರೂ ವಿಪರೀತ ಚಳಿ ಫೀಲ್ ಆಗುವಂಥದ್ದು. ನನಗಂತೂ ತಲೆಯೆಲ್ಲ ನೋವು, ಯಾಕೋ ಗೊತ್ತಿಲ್ಲ, ತಲೆನೋವು, ಮುಖ ಎಲ್ಲ ಊದ್ಕೊಂಡಂಗಾಗಿದೆ. ನಿನ್ನೆ ಐಬ್ರೋ ಮಾಡ್ಸೋಕೆ ಹೋದಾಗ ಪಾರ್ಲರ್ ಅವ್ರು ಹೇಳ್ತಾಯಿದ್ರು, ಯಾಕೋ ಮುಖ ಎಲ್ಲ ಊದಿದೆ ಸುಷ್ಮಾ ಅಂತ. ಬಟ್ ನನಗೆ ಆ ಫೀಲ್ ಆಗಿಲ್ಲ. ಅಂದರೆ ದಿನ ನಮ್ಮ ಮುಖ ನಾವು ನೋಡ್ಕೊಳ್ಳೋದ್ರಿಂದ ಅದು ಊದ್ಕೊಂಡಂಗೆ ಕಾಣಿಸ್ತಾ ಇಲ್ಲ. ಬಟ್ ಬೇರೆಯವ್ರು ನನ್ನ ಮುಖ ನೋಡಿದ್ರೆ ಊದ್ಕೊಳ್ಳೋ ಥರ ಫೀಲ್ ಆಗಿದೆ. ಹೆಂಗಾಗಿದೆ ಅಂದರೆ, ನಾನು ಆಲ್ರೆಡಿ ಹೇಳ್ದಂಗೆ ಲಾಸ್ಟ್ ವ್ಲಾಗಲ್ಲೇ ವರ್ಷದ ಪ್ರಾರಂಭದಲ್ಲೇ ಸ್ವಲ್ಪ ಟೆನ್ಷನ್, ಬೇಜಾರು ಅನ್ನೋ ಥರ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಯಾರನ್ನು ಏನು ಕೇಳಿಕೊಂಡು ಇವ್ರಿಗೆ ಹಿಂಗೆ ಬರಬೇಕು, ಅವ್ರಿಗೆ ಹಂಗೆ ಬರಬೇಕು, ಆ ಥರ ಎಲ್ಲ ಇಲ್ಲ. ನಾನು ಯಾವಾಗಲೂ ಅಷ್ಟೇ, ನನಗೆ ಇದನ್ನು ಮೊದಲೇ ತಲೆಯಲ್ಲಿ ಇಟ್ಕೊಂಡ್ಬಿಡ್ತೀನಿ, ನಮಗೇನೂ ಬೇಡ, ನಾವು ತುಂಬ ಚೆನ್ನಾಗಿರಬೇಕು, ಸುಖವಾಗಿರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು. ನಾನು ಅದು ಯಾವುದೂ ತಲೆ ಕೆಡಿಸ್ಕೊಳ್ಳೋದು, ನೀನು ಏನು ಕೊಡ್ತೀಯೋ ಕೊಡು ಭಗವಂತ, ತಡ್ಕೊಳ್ಳೋ ಕೆಪಾಸಿಟಿ ಕೊಡು ಅಷ್ಟೇ ನಾನು ಕೇಳೋದಿರತ್ತೆ. ಹಾಗಾಗಿ ನನಗೇನೇ ಬಂದರೂ ನಾನು ಟೆನ್ಷನ್ ತೊಗೊಳ್ಳೋದಿಲ್ಲ. ಬಟ್ ನನಗೆ ಅದು ಮೊದಲಿಂದ ಗಂಟ್ಲು ನೋವು ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ನೆಗ್ಲೆಕ್ಟ್ ಅಂತೂ ಮಾಡ್ತಾಯಿದ್ದೆ. ಯಾಕಂದರೆ ಅದು ನನಗೆ ಚಿಕ್ಕದ್ರಿಂದನೂ ಇದೆ. ನನಗೆ ಗಂಟ್ಲು ನೋವು ಅನ್ನೋದು ಒಂಥರ ಚಿಕ್ಕ ಮಗುವಿಂದನೂ ಆ ನೋವಿರೋದ್ರಿಂದ ಈ ವೆದರ್ ಅಂದಾಗೆಲ್ಲ ಜಾಸ್ತಿ ಆಗೋದು ಸಹಜ. ಈಗ ನಿಮಗೆ ಗೊತ್ತಾಗತ್ತೆ, ನಾನು ಮಾತಾಡ್ತಾಯಿದ್ರು ನನ್ನ ವಾಯ್ಸು ಒಂದು ಸ್ವಲ್ಪ ಕ್ರ್ಯಾಕಿ ಕ್ರ್ಯಾಕಿ ಥರ ಬರ್ತಾ ಇರೋದು. ಏನಾಯಿತು ಅಂದರೆ, ನಾನು ಲಾಸ್ಟೇ ಹೇಳಿದ್ದೆ ಅದು ಥೈರಾಯ್ಡ್ ಟೆಸ್ಟ್ ಕೊಟ್ಟು ಬಂದಿದ್ದೆ ಅಂತ. ಅವರು ಒಂದು ಕ್ಲಿನಿಕಲ್ಲಿ ಟೆಸ್ಟ್ ಆಗಬೇಕು ಫಸ್ಟು, ಅದು ಆಗಿ ಅದರಲ್ಲಿ ಏನಾದರೂ ಪಾಸಿಟಿವ್ ಬಂತು ಅಂತಂದರೆ ಆಮೇಲೆ ಕಲ್ಚರ್ ಟೆಸ್ಟ್ ಅಂತ ಒಂದು ಇನ್ನೂ ಒಂದು ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ಲಾಸ್ಟು ನಾನೇನು ನಿಮಗೆ ಹೇಳಿದೆ, ಗುರುವಾರ ಹೋಗಿದ್ವಿ ಅಂತ. ಗುರುವಾರ ಟೆಸ್ಟಿಗೆ ಕೊಟ್ಬಿಟ್ಟು ಬಂದಿದ್ವಿ. ಡಾಕ್ಟ್ರಿಗೆ ತೋರಿಸಿ ಆವಾಗಲೇ ಇಮಿಡಿಯೇಟಾಗಿ ಟೆಸ್ಟಿಗೆ ಕೊಡಿ ಅಂತ ಹೇಳಿದರು, ಕೊಟ್ಬಿಟ್ಟು ಬಂದ್ವಿ. ಶುಕ್ರವಾರ ಬೆಳಗ್ಗೆ ವ್ಲಾಗ್ನ ಎಂಡ್ ಮಾಡಿದೆ. ಆನಂತರ ನಂಗೆ ಕೆಳಗಡೆ ಮಾಲ್ಟ್ ಕೆಲಸ ಎಲ್ಲ ಇತ್ತು, ಆ ಕೆಲಸದಲ್ಲಿ ಬ್ಯುಸಿ ಆದೆ. ಮಧ್ಯಾಹ್ನ ಹಾಸ್ಪಿಟಲಿಂದ ಅಂದರೆ ಕಾಲ್ ಮಾಡಿದ್ರು, ಪಾಸಿಟಿವ್ ಬಂದಿದೆ, ಮತ್ತೆ ಬಂದು ನೀವು ಕಲ್ಚರ್ ಟೆಸ್ಟಿಗೆ ಕೊಡಬೇಕು ಅಂತ. ಎಷ್ಟು ಬೇಜಾರಾಯಿತು, ಅಳು ಬಂತು ಅಂದರೆ ಒಂಥರ, ಅಂದರೆ ಆ ಕ್ಷಣಕ್ಕೆ ಹಂಗೆ ಅನ್ನಿಸ್ತು, ಪಾಸಿಟಿವ್ ಬಂತಾ, ಥೈರಾಯ್ಡ್ ಪಾಸಿಟಿವ್ ಬಂತಾ ಅಂತ. ಅಂದರೆ ಆ ಒಂದು ಸಿಮ್ಟಮ್ಸ್ ಅದು ಕಾಣಿಸ್ಕೊಂಡಿದೆ, ಆ ಒಂದು ಥೈರಾಯ್ಡ್ದು ಸಿಮ್ಟಮ್ಸ್ಗಳು ಕಾಣಿಸಿದೆ. ಅದನ್ನು ಇನ್ನೂ ಒಂದು ಕಲ್ಚರ್ ಟೆಸ್ಟ್ ಮಾಡಿಸಿದ್ರೆ ಅದರಲ್ಲಿ ಕನ್ಫರ್ಮಾಗಿ ಗೊತ್ತಾಗತ್ತೆ ಅಂತ ಹೇಳಿದರು. ಅದಕ್ಕೆ ಓಕೆ ಅಂತ ಹೇಳಿ ಹೋಗಿ ಮತ್ತೆ ಟೆಸ್ಟಿಗೆ ಕೊಟ್ಬಿಟ್ಟು ಬಂದ್ವಿ. ಅದೊಂದು 2 ಡೇಸ್ ಆಗುತ್ತೆ ರಿಪೋರ್ಟ್ ಬರೋದಕ್ಕೆ ಅಂತ ಹೇಳಿದ್ದಾರೆ. ಅಂದರೆ ಯಾವತ್ತು ಶುಕ್ರವಾರ ಕೊಟ್ಟಿದ್ದೀವಿ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ರಿಪೋರ್ಟ್ ಸಿಗುತ್ತೆ ನಮಗೆ ನಾಳೆ. ಅಂದರೆ ಇವತ್ತು ನನಗೆ ಮೇ ಬಿ ವಾಟ್ಸಪ್ಪಲ್ಲಿ ಬಂದುಬಿಡುತ್ತೆ ರಿಪೋರ್ಟು. ನಾಳೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಬೇಕು. It's okay, ಏನೂ ಮಾಡೋಕ್ಕಾಗಲ್ಲ.
ಒಟ್ನಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅಷ್ಟೇ ನಾನು ಹೇಳ್ತಾನೆ ಇರ್ತೀನಿ. ಪ್ರತಿಯೊಂದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ ಏನಾದರೂ ಆರೋಗ್ಯದಲ್ಲಿ. ಯಾಕಂದರೆ ನಿಮ್ಗೆ ಅದನ್ನೇ ಹೇಳೋದು, ಯಾರೂ ಬಂದು ನಮಗೆ ಈ ಥರ ಹಿಂಗಾದರೆ ಹೀಗೆ ಅಂತ ಹೇಳೋದಿಲ್ಲ, ಏನಾದರೂ ಎತ್ತ ಅಂತ ಹೇಳೋದಿಲ್ಲ. ನಮಗೆ ನಾವೇ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ನಾರ್ಮಲ್ ಬರೋ ಪೇಯ್ನ್, ಇವಾಗ ಜ್ವರ ಬಂದಾಗ ನಾರ್ಮಲಿ ಜ್ವರ ಬರ್ತಾ ಇರುತ್ತೆ, ಬಂದಾಗ ಆ ಒಂದು ಸಿಮ್ಟಮ್ಸಲ್ಲಿ ಏನಾದರೂ ಚೇಂಜಸ್ ಆದರೆ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಬೇಕು. ಅಥವಾ ನಿಮಗೆ ರೈಟ್ ಸೈಡಾಗಲಿ ಲೆಫ್ಟ್ ಸೈಡಾಗಲಿ ಕೈ ಕಾಲು ಏನಾದರೂ ತುಂಬ ಹಿಡ್ಕೊಂಡಂಗೆ ಆಗೋದು, ಅಂದರೆ ಒಂಥರ ಹೆಂಗೆ ಅಂದರೆ ಏನೂ ಆ್ಯಕ್ಷನ್ಸ್ ಮಾಡೋಕ್ಕಾಗದೇ ಇರೋದು, ಈ ಥರದ್ದೆಲ್ಲ ಸಿಮ್ಟಮ್ಸ್ಗಳು ಒಂದೊಂದ್ಸರಿ ಫೀವರ್ ಬಂದಾಗ ಆಗ್ತಾ ಇರುತ್ತೆ. ಎಲ್ಲರೂ ಏನು ಅಂದ್ಕೊತಾರೆ, ಜ್ವರ ಬಂದಿದೆ ಅದಕ್ಕೆ ಅಂತ. ಒಂದೊಂದ್ಸರಿ BP variation ಆಗೋದ್ರಿಂದ ಅಥವಾ ಏನಾದರೂ ಸ್ಟ್ರೋಕ್ ಆಗೋದಕ್ಕೆ ಮುಂಚಿತವಾಗಿ ಆ ಥರದ್ದೆಲ್ಲ ಸಣ್ಣ ಪುಟ್ಟ ಕಾಣಿಸ್ಕೊಳ್ಳುತ್ತೆ. ಅಥವಾ ಹಾರ್ಟ್ ಪ್ರಾಬ್ಲಮ್ ಹಾಗೆ ಏನಾದರೂ ಆ ಥರದ್ದು ಬರೋದಕ್ಕೆ ಮುಂಚಿತವಾಗಿ ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು, ಕೈ ಎಳ್ತಾ ಬರೋದು, ಉಸಿರಾಟದಲ್ಲಿ ತೊಂದರೆ ಆಗೋದು. ನಾವೇನು ಮಾಡ್ತೀವಿ ಎಲ್ಲನೂ, ಓ ಇವತ್ತು ಕೆಲಸ ಜಾಸ್ತಿ ಮಾಡಿದ್ದೀನಿ ಅದಕ್ಕೆ ಹಿಂಗಾಯಿತು, ಅಥವಾ ಶೀತ ಆಗಿದೆ ಅದಕ್ಕೆ ಹಿಂಗಾಯಿತು, ಈ ಥರ ಇದನ್ನೇ ಡಾಕ್ಟರ್ಸ್ ಹೇಳೋದು, ಆದಷ್ಟು ನೆಗ್ಲೆಕ್ಟ್ ಮಾಡಬೇಡಿ ಯಾವುದನ್ನು ಅಂತ. ನನಗೇನೆಂದರೆ ಗಂಟ್ಲು ನೋವು ನನ್ನ ಚಿಕ್ಕದ್ರಿಂದ ಇರೋದ್ರಿಂದ ಓ ಅದಕ್ಕೆ ನೋವು ಅದಕ್ಕೆ ನೋವು, ಬಟ್ ಬರ್ತಾ ಬರ್ತಾ ಯಾವ ರೀತಿ ಆಗೋಯ್ತು ಅಂದರೆ ನನಗೆ ಇತ್ತೀಚೆಗೆ ತಿಂಗಳ ತಿಂಗಳೂ ಗಂಟ್ಲು ನೋವು ಅನ್ನೋ ಥರ ಆಗೋಯ್ತು. ನಾನು ವಾಕಿಂಗ್ ಹೋಗೋಕ್ಕೆ ಆಗದೇ ಇರೋ ಲೆವೆಲಿಗೆ ಇಷ್ಟಿಷ್ಟು ಅಂದರೆ ಗಾಳಿಗೆ ಗಂಟ್ಲು ನೋವು ಬರ್ತಾಯಿದೆ ಬರ್ತಾಯಿದೆ ಅಂತ ನಾನು ವಾಕಿಂಗ್ ಹೋಗೋದೇ ಬಿಡೋ ಲೆವೆಲಿಗೆ ಬರೋದಕ್ಕೆ ಶುರು ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಬರೋದು ಬರ್ತಾ ಇರಲಿ, ತೊಗೋತಾ ಇರೋಣ. ಇವತ್ತು ಸಂಡೇ. ನಿನ್ನೆ ಅಂತೂ ಮಕ್ಳಿಗೆ ಇಬ್ಬರಿಗೂ ಫುಲ್ ಡೇ ಸ್ಕೂಲಿತ್ತು. ಅಂದರೆ ಅವರಿಗೆ ಮನಮೋಹನ್ ಸಿಂಗ್ ಅವರು ಸತ್ತಾಗ ಇವರಿಗೆ ರಜಾ ಕೊಟ್ಟಿದ್ರಲ್ಲ ಫುಲ್ ಡೇ, ಅದನ್ನು ನಿನ್ನೆ ಫುಲ್ ಡೇ ಸ್ಕೂಲ್ ಇಟ್ಟಿದ್ರು ಇಬ್ರಿಗೂ. ಸ್ವಲ್ಪ ನನಗೂ ಕೂಡ ತುಂಬ ಹೆಡ್ಡೇಕ್ ಅನ್ನೋ ಥರ ಆಗ್ತಾಯಿತ್ತು. ಜೊತೆಗೆ ಮಾಲ್ಟ್ ಕೆಲಸ ಇದು ಎಲ್ಲ ಸುಮಾರಿತ್ತು. ಹಾಗಾಗಿ ವ್ಲಾಗು ಮಾಡೋಕ್ಕೋಗಿಲ್ಲ, ಏನೂ ಮಾಡೋಕ್ಕೋಗಿಲ್ಲ. ಬಿ ಕೂಲ್ ಹ್ಯಾಪಿ ಅನ್ನೋ ಥರ ಸೈಲೆಂಟಾಗಿದ್ದೆ. ಇವತ್ತು ಸಂಡೇ. ಇವತ್ತು ಎರಡು ಫಂಕ್ಷನ್ ಇದೆ ಹೊರಗಡೆ ಹೋಗುವಂಥದ್ದು. ಸುಮ್ಮನೆ ಮನೇಲೇ ಕೂತು ಕೂತು ಆ ಒಂದು ಏನಂದರೆ ಅಯ್ಯೋ ನಂಗೆ ಹಿಂಗಾಯ್ತು ಹಂಗಾಯ್ತು ಅಂತ ಯೋಚನೆ ಮಾಡೋ ಬದಲು ಆರಾಮಾಗಿ ಜಾಲಿಯಾಗಿ ಸುತ್ತಾಡ್ಕೊಂಬರೋಣ ಹೋಗಿ ಹೊರಗಡೆ ಅಂತ ಅಂದ್ಕೊಂಡಿದ್ದೀವಿ. ಏನೂ ಇವತ್ತು ತಿಂಡಿ ಪ್ಲ್ಯಾನ್ ಮಾಡಿಲ್ಲ ನಾನು, ಹೊರಗಡೆಯಿಂದನೇ ತರೋದಕ್ಕೆ ಹೇಳ್ಬಿಟ್ಟಿದ್ದೀನಿ ಮನೆಯವ್ರಿಗೆ, ಇಡ್ಲಿ ಏನಾದ್ರು ತೊಗೊಂಬಂದ್ಬಿಡಿ ಅಂತ. ಜಸ್ಟ್ ಇವಾಗ ಸ್ನಾನ ಮಾಡಿ ಫ್ರೆಶಪ್ ಆಗಿ ರೆಡಿಯಾಗಿ ಒಂದು ಮದುವೆ ಫಂಕ್ಷನ್ ಇದೆ, ಒಂದು ಸತ್ಯನಾರಾಯಣ ಪೂಜೆ ಇದೆ, ಎರಡಕ್ಕೂ ಕೂಡ ಹೋಗಿ ಬರಬೇಕು. ಹಾಗಾಗಿ ಇವ್ರನ್ನ ಎದೊಳಿಸ್ತಾನೆ ಇದ್ದೀನಿ, ಎದೊಳ್ತಾ ಇಲ್ಲ. ಅವಳು ಚೈತು ಮಾತ್ರ ಇನ್ನೂ ನಿದ್ದೆ ಹೊಡಿತಾನೆ ಇದ್ದಾಳೆ. ಅವಳು ಎದ್ದೇಳು ಮಗನೇ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ, ಚಟ್ನಿ, ಸಾಂಬಾರ್, ವಡೆ ಎಲ್ಲ ಖಾಲಿ ಊರಿಗೂ.
ಈ ವೀಕಲ್ಲಿ ಸಂಡೇ ಒಂದೇ ದಿನ ನನಗೆ ಹಾಲಿಡೇ ಅಂತ ಹೇಳಿ ಸಿಕ್ಕಿರೋವಂಥದ್ದು. ಯಾಕಂದರೆ ಶನಿವಾರನೂ ಮಕ್ಕಳು ಸ್ಕೂಲ್ ಇದ್ದಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಮತ್ತೆ ಅವ್ರಿಗೆ ಬ್ರೇಕ್ಫಾಸ್ಟು ಸ್ನ್ಯಾಕ್ಸು ಎಲ್ಲ ರೆಡಿ ಮಾಡೋದಾಗಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಹೇಳಿ ಮಲಗಿದ್ದೆ. ಎದ್ದಿದ್ದು ಲೇಟಾಗಿತ್ತು. ಹೊರಗಡೆಯಿಂದ ಮನೆಯವರು ಕೂಡ ಇಡ್ಲಿ ವಡೆ ಎಲ್ಲ ತಂದಿದ್ದರು. ತಿಂಡಿ ತಿಂದು ಆನಂತರ ಒಂದೊಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿದು ಪಟಾಪಟ್ ಅಂತ ಹೇಳಿ ರೆಡಿಯಾಗಿ ಹೊರಡಿದಂಥದ್ದು. ಅಂದರೆ ನಾವು ಎರಡೆರಡು ಕಡೆ ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಫಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ಬಿಟ್ಟು ಆಮೇಲೆ ಮದುವೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಅದು ಬಂದು ಕನಕಪುರ ರೋಡಲ್ಲಿ ಮದುವೆ ಇದ್ದಿದ್ದು. ಅದಕ್ಕೆ ಫಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದ್ವಿ. ನಾನು ಹೋಗೋಕ್ಕೂ ಮೊದಲು ನೀವು ನೋಡ್ಬೋದು, ರೆಡಿ ಆಗಿರೋದನ್ನ ತೋರ್ಸೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಮಾತಾಡೋಕ್ಕೂ ನನಗಾಗಿಲ್ಲ. ಬಟ್ ಇವಾಗ ಸ್ವಲ್ಪ ನಾನು ಮಾಸ್ಕ್ ಹಾಕ್ಕೊಂಡು ಓಡಾಡಬೇಕು ಹೊರ್ಗಡೆ ಎಲ್ಲಾದರೂ ಹೋದಾಗ, ಡಾಕ್ಟರ್ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ನಾನು ಒಬ್ಬಳು ಮಾತ್ರ ಈ ಒಂದು ಹೊರಗಡೆ ಹೋದಾಗ AC ಗಾಳಿ ಅವು ಇವು ಅನ್ನೋದು ಡಸ್ಟ್ ಅನ್ನೋದಕ್ಕೆ ಮಾಸ್ಕ್ ಹಾಕ್ಕೊಂಡು ಹೋದೆ. ಆನಂತರ ನಮಗೆ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾರಲ್ಲ, ನಿಮ್ಗೆ ಗೊತ್ತಿರ್ಬೋದು, ಇವರು ಕೂಡ ಸಿಕ್ಕಿದ್ರು. ನಮ್ಮನ್ನು ಪೂಜೆಗೆ ಯಾರು ಕರೆದಿದ್ರು, ಅಮ್ಮ ವಿಜಯಮ್ಮ. ಲಾಸ್ಟ್ ಟೈಮ್ ವ್ಲಾಗಲ್ಲಿ ನಾನು ತೋರಿಸಿರ್ಲಿಲ್ಲ. ಅವರ ಫ್ರೆಂಡ್ ಇವರು, ಅವ್ರ ಮನೇಲಿ ಈ ಸತ್ಯನಾರಾಯಣ ಪೂಜೆ ಇದ್ದಿದ್ದು. ಅಲ್ಲಿ ಹೋದಾಗ ನನಗಂತೂ ಭಾಳ ಖುಷಿ ಆಯಿತು. ಯಾಕಂದರೆ ವಿಜಯಮ್ಮ ಅವ್ರು ಹೇಳ್ತಾಯಿದ್ರು, ನನಗೆ ಇವ್ರ ಫ್ರೆಂಡು, ನಿಮಗೆ ಇವ್ರ ಫ್ರೆಂಡು ಅಂತ. ನನಗೆ ಹೇಳ್ಬೇಕಂದ್ರೆ ಅಂದರೆ ನಮ್ಮಮ್ಮನಿಗಿಂತ ಸ್ವಲ್ಪ ದೊಡ್ಡವರೇ ಅಮ್ಮ. ಅವರ ಏಜಿನಂಥವ್ರು ನನ್ನನ್ನು ಫ್ರೆಂಡ್ ಅಂತ ಹೇಳ್ತಾರಲ್ಲ, ಅದು ನಂಗೆ ಭಾಳ ಖುಷಿ ಆಯಿತು. ಪೂಜೆನೂ ತುಂಬ ಚೆನ್ನಾಗಿ ಮಾಡಿದರು.
UI ಮೂವಿಗೆ ಬಂದಿದ್ವಿ.
ಮತ್ತೆ ದುರ್ಗಾ.
ನೋಡಿದ್ರಣ್ಣ UI movie?
ನಾನು ಇನ್ನ ಮೂವೀಸೇ ಯಾವುದು ಎಂಟ್ರಿ ಕೊಟ್ಟಿಲ್ಲ.
ಮ್ಯಾಕ್ಸ್ ನೋಡಿದ್ರಣ್ಣ?
ಯಾವ್ದು ಅದೇ ಯಾವುದು ನೋಡಿಲ್ಲ ನಾನು. ಶಬರಿಮಲೆ ಇದರಲ್ಲಿದ್ದೆ, ಮೊನ್ನೆ ಬಂದೆ. ತಿಂಗಳು ಪೂರ್ತಿ ಆ ಕಡೆ ಇದ್ದೆ. ನೋಡಬೇಕು, ನಮ್ಮ ಮನೆಯವರೆಲ್ಲ ನೋಡಿದ್ದಾರೆ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ನೆಕ್ಸ್ಟು ನಾವು ಹೋಗ್ತಾ ಇರೋದು ಮದುವೆಗೆ. ಅಂದರೆ ನಾವು ಪೂಜೆಯಲ್ಲಿ ಊಟ ಮಾಡೋಕ್ಕಾಗಲಿಲ್ಲ. ಮೇಯ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಪ್ರಸಾದ ತೊಗೊಂಡ್ರೆ ಅದೇ ದೊಡ್ಡ ಪುಣ್ಯ ಅಂತಾರೆ. ಹಾಗಾಗಿ ನಾವು ಕರೆಕ್ಟಾಗಿ ಹೋದಾಗ 5ನೇ ಕಥೆಯನ್ನು ಓದ್ತಾಯಿದ್ರು. ಕತೆ ಮುಗಿದು ಮಹಾಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡ್ವಿ ಮನೆಯವರು ನಾವು. ನಮ್ಮ ಮನೆಯವ್ರ ಫ್ರೆಂಡವರು ಕೂಡ ನಮ್ಮ ಜೊತೆ ಬರ್ತಾಯಿದ್ರು, ಯಾಕಂದರೆ ಮದುವೆಗೆ ಬರೋ ಪ್ಲ್ಯಾನಿಂಗ್ ಇತ್ತಲ್ಲ, ಹಾಗಾಗಿ ಅವರು ಅಲ್ಲ ಅಮ್ಮ ಮನೇಲಿ ಪೂಜೆಗೆ ಬರಲಿಲ್ಲ, ಹಂಗೆ ಬರೀ ಮದುವೆಗೆ ಮಾತ್ರ ಬಂದರು. ಅಣ್ಣನ ಜೊತೆ ಮಾತಾಡಿಕೊಂಡು ಮೂವಿ ಯಾವ್ದು ನೋಡಿದ್ರಿ ಅಂತ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡಿಕೊಂಡು ಹೇಗೆ ಬಂದ್ವಿ ಕನಕಪುರಗೆ ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಬೇಗನೆ ಬಂದ್ವಿ. ಸ್ವಲ್ಪ ಜನ ಎಲ್ಲ ರಶ್ ಇದ್ದರು. ನಾನು ತುಂಬ ಹುಡುಗ ಹುಡುಗಿನೆಲ್ಲ ತೋರ್ಸೋಕೆ ಹೋಗಿಲ್ಲ, ಯಾಕಂದರೆ ಅವೆಲ್ಲ ಪ್ರೈವೇಟ್, ಅವ್ರ ಲೈಫಲ್ಲಿ ನಾವು ಹಾಗೆಲ್ಲ ತೋರಿಸ್ಕೊಳ್ಳೋದು ಸರಿಯಲ್ಲ ಅಂತ ಹೇಳಿ ಎಷ್ಟು ಸಾಧ್ಯ ಅಷ್ಟು ನಾನು ಸ್ವಲ್ಪ ಸ್ವಲ್ಪ <laughs> ವೀಡಿಯೋಸ್ನ ಮಾಡಿಕೊಂಡೆ ಅಷ್ಟೇ. ಆನಂತರ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನನಗಂತೂ ಊಟದಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಖರ್ಜೂರದ ಪಾಯಸ, ತುಂಬ ಚೆನ್ನಾಗಿತ್ತು ಖರ್ಜೂರದ ಪಾಯಸ. ಆಮೇಲೆ ಇದೊಂದು ಕ್ಯಾರೆಟ್ ಹಲ್ವ ಥರ, ಬಟ್ ಅದು ಹಲ್ವ ಅಲ್ಲ, ಏನೋ ಬೇರೆ ಥರನೇ ಟೇಸ್ಟ್ ಇತ್ತು. ಮತ್ತು ನಂಗೆ ಮೋಸ್ಟ್ ಫೇವ್ರೇಟ್ ಬಂದು ಚಂಪಾಕಲಿ ಸ್ವೀಟ್ ಇಷ್ಟ. ಅದರಲ್ಲಿ ಸ್ಯಾಂಡ್ವಿಚ್ ಟೈಪಲ್ಲಿ ಮಾಡಿದರು. ಒಟ್ಟಿನಲ್ಲಿ ಫ್ರೆಂಡ್ಸ್ ನನಗೆ ಒಂಥರ ತುಂಬ ಚೆನ್ನಾಗಿತ್ತು ಊಟ. ಅಂದರೆ ಇವರು ಪ್ಯೂರ್ ವೆಜಿಟೇರಿಯನ್, ಹಾಗಾಗಿ ಸಂಡೇ ಆದರೂ ಫುಲ್ಲು ವೆಜ್ ಊಟನೇ ಇತ್ತು. ನಮಗೆಲ್ಲ ಭಾಳ ಇಷ್ಟ ಆಯಿತು. ಊಟ ಮುಗಿಸಿ ನಾವು ಮನೆಗೆ ಬರೋಷ್ಟರಲ್ಲೇ ಸುಮಾರು ಒಂದು 3 ಗಂಟೆ ಮೇಲೆ ಆಯಿತು.
ಕಾಣಿಸ್ತಾ ಇಲ್ಲ ಚಿಂಟು ನಿಂದು.
ಕಪ್ಪು ಕಾಣಿಸ್ತಾ.
ಹ್ಞೂ, ಫುಲ್ ಕರ್ರ ಕಾಣಿಸ್ತಾ ಇದೆಯಾ. ಈ ಕಡೆಗೆ ಹಿಂಗೆ ಬರ್ತೀನಿ ನೋಡೋಣಲ್ಲ. ಹಾಂ, ಮಗ ಕಾಣಿಸ್ತಾ ಇದ್ದಾನೆ ಈಗ. ಹಬ್ಬಲ್ ಯಾಕೆ ಎತ್ಕೊಂಡೆ? ನಾನು ಅಲ್ಲೇ ಬಿಟ್ಟಿದ್ದೆ.
ನಾನು ಎತ್ಕೊಂಡಿದ್ದು.
ಹಾಂ, ನಿದ್ದೆ ಹೊಡಿತಾ ಇದ್ದ ತಿಂದು.
ಬಿದ್ದಿತ್ತಲ್ಲ ಅಂತ. ಬಾಕ್ಸ್.
ಮನೆಗೆ ಬರೋಷ್ಟರಲ್ಲಿ ಟೈಮ್ ಇವಾಗ ನಂಗೆ ಆ ಕಡೆ ಗಡಿಯಾರ ಇದು ಸ್ಲೋ ನಿಂತೇ ಹೋಗ್ಬಿಟ್ಟಿದೆ. ಶೆಲ್ಲಾಗ್ರು.
ಫಾಸ್ಟ್ ಆಗಿದೆ, 10 ನಿಮಿಷ ಫಾಸ್ಟ್ ಇದು.
ಇಲ್ಲ, 3:30 ಕರೆಕ್ಟಾಗಿದೆ ಟೈಮ್. 3:30.
ಫಾಸ್ಟ್ ಇದು.
5 ನಿಮಿಷ ಏನಿಲ್ಲ ಅಲ್ಲಿ ಇನ್ನೂ. ಇವಾಗ 3:26 ಅಲ್ಲ, 27 ಏನೋ ಇದೆ ಇನ್ನು. ಕರೆಕ್ಟಾಗಿದೆ ಅದು.
ಅಂತೂ ಇಂತೂ ಬಂದ್ವಿ ಮನೆಗೆ, ಫಂಕ್ಷನ್ ಎಲ್ಲ ಮುಗೀತು. ಇವಾಗ ನಮ್ಮ ಟೈಮ್ ಬಂದು ಸ್ವಲ್ಪ ನಿದ್ದೆ ಹೊಡೆಯೋಣ, ರೆಸ್ಟ್ ಮಾಡೋದು. ರಾತ್ರಿಗೆ ಮತ್ತೆ ಅಡುಗೆ ಎಲ್ಲ ಏನಾದರೂ ಮಾಡಬೇಕು. ಆಯಿತಾ? ಹುಷಾರು ಚಿಂಟು, ಚೈನ್ ಎಲ್ಲ ನೀಟಾಗಿ ಬಿಚ್ಚಿಡಪ್ಪ. ಇಷ್ಟೇ
ಬಿಚ್ಚಮ್ಮ ನೀವೇ.
ನಮ್ಮದು ಆಯಿತು.
ಬಿಚ್ಚಿ ಬಿಚ್ಚಿ ಬಾ.
ಅಕ್ಕ ಬಿಚ್ತಳು. ನನ್ನ ಮಗಳು ಓಲೆ ಮುರಿದಾಕಿದ್ಲು.
ಹೌದಾ?
ಫಸ್ಟ್ ಟೈಮ್ ಅವಳು ಕೇಳಿದ್ದು, ಅಮ್ಮ ನನ್ನ ಗೋಲ್ಡ್ ಇಯರಿಂಗ್ಸ್ ಹಾಕೊಳ್ಳ ಅಂತ. ಆಯಿತು ಹಾಕೋವ ಅಂತ ಕೊಟ್ಟೆ.
ಯೂಶಲಿ ಹಾಕಲ್ಲ ಜಾಸ್ತಿ.
ಅವಳು ಹಾಕಲ್ಲ, ಫಸ್ಟ್ ಆಫ್ ಆಲ್ ಕೇಳೋದು ಇಲ್ಲ ಗೋಲ್ಡನ್ನ. ಇವತ್ತೇನೋ ಗೊತ್ತಿಲ್ಲ ಕೇಳಿದ್ಲು, ಕೊಟ್ಟೆ ಅಷ್ಟೇ. ಮುರಿದೇ ಹಾಕಿದ್ಲು ಓಲೆನ.
ಅದಕ್ಕೆ ಏನು ಆಸೆ ಪಟ್ಟು ಹಾಕೋದು.
ಮತ್ತೆ ಇವಾಗ ಅದನ್ನ ಮೆಲ್ಟ್ ಮಾಡಿಸ್ಬಿಟ್ಟು ಮತ್ತೆ ಅದನ್ನ ಡಿಸೈನ್ ಮಾಡಿಸ್ಕೊ.
ಮತ್ತಿವಾಗ
ಅದನ್ನೇ ವೆಲ್ಡ್ ಮಾಡ್ಸೋದು ಚೆನ್ನಾಗೈತೆ ಡಿಸೈನ್ ಬೇಡ.
ಇಲ್ಲ, ಅದಾಗಲ್ಲ. ಮತ್ತಿವಾಗ ಹಾಕ್ಬಿಟ್ಟು ಒಂದು ಓಲೆನೇ ತೊಗೋಬೇಕು. ಆಯಿತು, ನನ್ನ ಮಗಳು ಕೊಟ್ಟು ಇನ್ನೊಂದು ಓಲೆನೇ ಹಾಳು ಮಾಡಿದ್ಲು ಫ್ರೆಂಡ್ಸ್.
ನಾನು ಉಂಗ್ರನ್ ಕಲ್ತಾಕ್ತೆ.
ಹಾಂ.
ಅದು ನಿಮ್ಮ ಎಂಗೇಜ್ಮೆಂಟೇ ಅದು.
ಹಾಂ, ಒಟ್ನಲ್ಲಿ ನನ್ನ ಮಕ್ಕಳೆಲ್ಲ ಗೋಲ್ಡ್ ಹಾಳು ಮಾಡೋದ್ರಲ್ಲಿ ಫಸ್ಟ್.
ಅಮ್ಮ ಅದು ಆಸೆ ಅಂತ ಹಾಕೊಳಕಂತ ಹೋದೆ, ಅದಂಗ ಆಯ್ತು, ಏನ್ ಮಾಡೋಣ.
ನಾನು ಸಿಲ್ವರ್ ಅಮ್ಮ, ಗೋಲ್ಡ್ ಅಲ್ಲ.
ಓಕೆ, ಆಯಿತು ಫ್ರೆಂಡ್ಸ್. ಇಲ್ಲಿ ಮಂಗ ಮಂಗ ಇದ್ದಾನೆ ಅಲ್ಲಿ ನನ್ನ ಹಿಂದ್ಗಡೆ. ಆಗಿನ ಕಾಲದ ಮುತ್ತಿನ ಓಲೆ ಜುಮ್ಕಿಗಿರೋ ಅಷ್ಟು ಲುಕ್ ಇನ್ಯಾವುದಕ್ಕೂ ಲುಕ್ ಬರಲ್ಲಪ್ಪ ಒಡವೆಗಳಲ್ಲಿ. ನಂಗೆ ಭಾಳ ಇಷ್ಟ ಇದು. ಇದ್ರ ಜೊತೆಗೆ ಒಂದು ಇದು ಬರುತ್ತೆ ನೋಡಿ, ಯಾವುದದು ಏನೋ ಹೇಳ್ತಾರಲ್ಲ, ಈ ಥರ ಒಂದು ವೈಟ್ಗೆ ಇದು ಬಂದು ಕೆಳಗಡೆ ಇದು ಬರುತ್ತೆ, ಅದೇನೋ ಹೇಳೋಕ್ಕೆ ಬರೋದಿಲ್ಲ, ಚೈನ್ ಥರ. ಆದರೆ ಅದರಲ್ಲಿ ಗ್ರೀನ್ ಒಂದು ಮಾಡಿಸ್ಕೊಳ್ಳೋಣ, ಮ್ಯಾಚಿಂಗ್ ಇರುತ್ತೆ ಅಂತ ಅನ್ಕೊತಾ ಇದ್ದೀನಿ. ನಂಗೆ ಗೊತ್ತು ಹಿಂದ್ಗಡೆ ನಾಗಿಣಿ ಡ್ಯಾನ್ಸ್ ಮಾಡ್ತಾ ಇರೋದು. ಶಲ್ ತೊಗೊಂಬರೋ ಚಿಂಟು, ಫಸ್ಟ್ ಈ ಕಡೆ ಶಲ್ ಹಾಕೋಣ. ಅಲ್ಲಿ ತುಂಬ ಬೆಳಕು ಜಾಸ್ತಿ, ಹಂಗಾಗಿ ಬ್ರೈಟ್ ಕಾಣಿಸ್ತಾ ಇದ್ದೀವಿ. ಬಟ್ ಈಗ ಸರಿಯಾಗಿ ಕಾಣಿಸ್ತಾ ಇರ್ತೀವಿ. ಇದು ಅಲ್ಲಿ ಕುಂಕುಮ ಇಟ್ಕೊಂಡಿದ್ದು ಎಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ.
ಸತ್ಯನಾರಾಯಣ ಪೂಜೆ.
ಖುಷಿ ಆಯಿತು ನನಗೆ ಅವರೊಬ್ಬರು ಆ್ಯಕ್ಟರ್ಸ್ನ ನೋಡಿ. ಯಾಕಂದರೆ ಅವರು ಯಾವುದಾದ್ರು ಶಿವರಾಜ್ ಕುಮಾರ್ ಅವ್ರ ಮೂವಿದು ಒಂದು
ಅದೇ ಕಣ್ಣು ಅದೇ ರಾಗ.
ಅದೇ ಕಣ್ಣು ಅದೇ ರಾಗ ನಾನು, ಅದರಲ್ಲಿ ಅವರು ದೆವ್ವ ಆಗಿ ಹೋಗಿ ಅವ್ರ ಹತ್ರ ಕಿರ್ಚಾಡಿ ಕೂಗಾಡ್ದಾಗ ಅವರು ಅವರೆಲ್ಲ ದೆವ್ವ ಹೋಗಿ ಕಿರ್ಚಾಡಿ ಕೂಗಾಡ್ದಾಗ ಅವರು ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ಈಗಲಾದರೂ ನೆಮ್ಮದಿಯಾಗಿರೋಕೆ ಬಿಡು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಇದು ಮಾಡ್ತಾರಲ್ಲ, ಹಾಗೆ ಚೆನ್ನಾಗಿತ್ತು.
ಹೌದು, ಅವ್ರ ದೆವ್ವ ಅಲ್ಲ, ಅವ್ರ ಜೊತೆ ಇರ್ತಾರೆ.
ಎರಡು ಫಂಕ್ಷನ್ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ರೆಸ್ಟ್ ಮಾಡುವ ಸಮಯ ನಮ್ಮದು. ರೆಸ್ಟ್ ಮಾಡಿ ರಾತ್ರಿಗೆ ಅಡುಗೆ ಮಾಡಬೇಕು. ಏನು ಮಾಡೋದು ಎತ್ತ ಗೊತ್ತಿಲ್ಲ.
ಸ್ವಲ್ಪ ಕೆಳಗೆ ಹೋಗಿ, ಸ್ವಲ್ಪ ಕೆಳಗೆ ಹೋಗ್ತೀನಿ.
ಹ್ಞೂ, ಕೆಳಗೆ ಏಕೆ?
ಆಟ ಆಡ್ಕೊಂಡು ನೀನು ಹೋಗಿಲ್ವಾ?
ಹೆವಿ ಕಲರ್.
ಆಯಿತು. ಮೊನ್ನೆ ಒಡವೆ ರೇಟ್ ಕಡಿಮೆ ಆಗಿತ್ತು ಫ್ರೆಂಡ್ಸ್, 7040 ರೂಪಾಯಿ ಆಗಿತ್ತು. ಅವಾಗ ಅಂದ್ಕೊಂಡೆ ಸ್ವಲ್ಪ ಚಿಂಟುಗೊಂದು ಚೈನ್ ಮಾಡಿಸ್ಕೊಂಬಿಡೋಣ ಒಂದು 25 ಗ್ರಾಮ್ಗೆ ಅಂತ. ಬಟ್ ದುಡ್ಡು ಅಷ್ಟಿರಲಿಲ್ಲ. ಹಾಗಾಗಿ ಒಂಚೂರು ಕೂಡ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸೇವಿಂಗ್ಸ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಗೋಲ್ಡ್ ರೇಟು ಝುಯ್ ಅಂತ ಮೇಲ್ಕೋಗ್ಬಿಟ್ಟಿದೆ. ಅದಕ್ಕೆ ಒಂದೊಂದು ಸರಿ ಅಂದ್ಕೊಳ್ತೀನಿ, 50,000 ಇರುತ್ತಾ ಅಥವಾ 1 ಲಕ್ಷ ಕೈಯಲ್ಲಿ ಏನೋ ಒಂದು ಕೂಡಿಟ್ಟಿದ್ದು ವರ್ಷ ಪೂರ್ತಿ ಕೂಡಿಕ್ಕಿರೋಂಥ ದುಡ್ಡು ನಮ್ಮದು ಅಂತ ಓನ್ಸ್ ಏನಾದರೂ ಇರುತ್ತೆ, ಅದ್ರಲ್ಲಿ ಹೋಗಿ ಒಂದು ಇಯರಿಂಗ್ಸ್ ಆದರೂ ತೊಗೊಂಬಂದು ಬಿಡ್ಬೇಕು ನಾವು. ಸುಮ್ಮನೆ ಇಟ್ಟು ಒಂಚೂರು ಇನ್ನೊಂದು ಸ್ವಲ್ಪ ಕೂಡಿಟ್ಬಿಟ್ಟು ಇನ್ನೊಂದು ತೊಗೊಳ್ಳೋಣ, ಇನ್ನೊಂದು ಸ್ವಲ್ಪ ಕೂಡಿಟ್ಬಿಟ್ಟು ಇನ್ನೊಂದು ತೊಗೊಳ್ಳೋಣ ಅಂದರೆ ಅದು ದೇವರಾಣೆ ಆಗಲ್ಲ. ಸುಮ್ಮನೆ ಯಜಮಾನ್ರ ಹತ್ರ ದುಡ್ಡು ಇಸ್ಕೊಂಡೋಗಿ ತೊಗೊಂಬಂದಿದ್ರೆ ಆಗಿರೋದು. ನಾನು ನನ್ನದೇ ದುಡ್ಡಲ್ಲಿ ನಾನೇ ಏನೋ ಒಂದು ತೊಗೋಬೇಕು ಅಂತ ಅಂದ್ಕೊಂಡೆ, ಒಂದು ಜೊತೆ ಓಲೆನೂ ತೊಗೊಳಕ್ಕಾಗಲಿಲ್ಲ. ಇವಾಗ ಏನಾದರೂ ರೇಟ್ ಒಂದು ಸ್ವಲ್ಪ ಕಡಿಮೆ ಆದರೆ ಅಟ್ಲೀಸ್ಟ್ ನನ್ನ ಮಗಳು ಓಲೆ ಮುರಿದಾಕ್ಬಿಟ್ಟಿದ್ದಾಳಲ್ಲ, ಆ ಓಲೆ ಹಾಕ್ಬಿಟ್ಟಾದರೂ ಒಂದು ಇಯರಿಂಗ್ಸ್ ಆದರೂ ತೊಗೋಬೇಕು.
ರೆಡಿ ಮಾಡ್ಸೋಕ್ಕಾಗಲ್ಲ ಅದನ್ನು.
ಅದು ಬೇರೆ ರೆಡಿ ಮಾಡೋಕು ಅದು ಕೊಟ್ಟು ಅವ್ರು ಅದನ್ನು ತಿರ್ಪ ಇದು ಮಾಡಿ ಅದು ಮಾಡೋವೆಲ್ಲ ಹಿಂಸೆ. ಅದು ಇದನ್ನೇ ಮುರಿದಾಕ್ಬಿಟ್ಟಿದ್ದಾಳೆ, ಇನ್ನೇನು ಮಾಡೋದು ಇಷ್ಟೆ. ಇದು ಸೀರೆ ಯಾವುದು ಅಂದರೆ ನಾನು ಮದುವೆ ಆದಾಗ, ಮದುವೆ ಆಗಬೇಕಾದ್ರೆ ಮನೆಯಿಂದ ಚೌಟ್ರಿಗೆ ಹೋಗೋಕ್ಕೆ ಅಂತ ಹೇಳಿ ತೊಗೊಂಡಿದ್ದಂಥ ಸೀರೆ. ಅವಾಗ ನಮ್ಮಮ್ಮ ಮನೆಯಿಂದ ಮದುವೆ ಅಂದರೆ ಮನೆಯಿಂದ ಚೌಟ್ರಿಗೆ ಹೋಗೋಕ್ಕೆ ಒಂದು, ಆಮೇಲೆ ಇನ್ನೂ ಯಾವ್ಯಾವ ಶಾಸ್ತ್ರಗಳಿಗಿರ್ತವೆ ಫ್ರೆಂಡ್ಸ್, ಅವೆಲ್ಲ ಶಾಸ್ತ್ರಗಳು ಒಂದೊಂದು ಶಾಸ್ತ್ರಕ್ಕೆ ಒಂದೊಂದು ಅನ್ನೋ ಥರ ಇಟ್ಕೊಂಡು ಹಿಂಗೆ ಪಾಪ ಒಂದೊಂದು ಶಾಸ್ತ್ರಕ್ಕೆ ಒಂದೊಂದು ಥರ ಅನ್ನೋ ಥರ ಕೊಡಿಸಿದಂಥದ್ದು. ಆವಾಗ ಸುಮಾರು ಒಂದು 14 ವರ್ಷದ ಹಿಂದೆ ತೊಗೊಂಡಂಥ ಸೀರೆ ಕ್ವಾಲಿಟಿ ಹೇಳಬೇಕಂದ್ರೆ ಇವಾಗ ಸಿಗೋದೇ ಇಲ್ಲ. ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ಅಂದರೆ ಇವಾಗೆಲ್ಲ ಈ ಕ್ವಾಲಿಟಿಗೆ ಕೊಡಬೇಕು 15-20 ಸಾವಿರ. ಮುಂದೆ ಬಾಯಿ ಒಂಚೂರು, ಹಾಂ ಸಾಕು. ಈಗ ಒಂದು 15 ವರ್ಷದ ಮುಂಚೆ ಇರುವಂಥ ಸೀರೆ ಕ್ವಾಲಿಟಿ ಏನಾದರೂ ನಾವು ಸೀರೆ ತೊಗೋಬೇಕು ಅಂದರೆ 15,000 ರಿಂದ 20,000. ಆವಾಗ ಈ ಸೀರೆಗಳೆಲ್ಲ ಜಸ್ಟ್ ಒಂದು 6-7 ಸಾವಿರ ಅಷ್ಟೇ. ಜಸ್ಟ್ ಅನ್ನಬಾರ್ದು, ಸಾರಿ, ಕ್ಷಮಿಸಿ, 6-7 ಸಾವಿರ. ಆವಾಗ 6-7 ಸಾವಿರ ಅಂದರೆ ಅದೇ ಕಾಸ್ಟ್ಲಿ ಆ ಟೈಮಲ್ಲಿ, ನಾವು ಮದುವೆ ಆಗೋ ಟೈಮಲ್ಲಿ. ಇದಕ್ಕೆ ಬ್ಲೌಸು ಇಲ್ಲ ಆಗ್ತಾ ಇರಲಿಲ್ಲ, ಅದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಅಂತ ಒಂದಷ್ಟು ಬ್ಲೌಸ್ ಪೀಸ್ ತೊಗೊಂಬಂದು ಎಲ್ಲನೂ ಕೂಡ ನಾನೇ ಮ್ಯಾಚ್ ಮಾಡ್ಕೊಂಡಿರೋದು. ಒಂದು ಸ್ವಲ್ಪ ಇಲ್ಲಿ ಮೊಬೈಲಲ್ಲಿ ನೋಡೋದಕ್ಕೆ ಲೈಟಾಗಿ ಕಾಣಿಸುತ್ತೆ, ಬಟ್ ಸೆರಗಿರೋದು ಇದೇ ಕಲರಲ್ಲಿದೆ. ಯಾಕಂದರೆ ಈ ರೇಷ್ಮೆ ಸೀರೆಗಳಿಗೆಲ್ಲ ಪಕ್ಕಾ ಮ್ಯಾಚಿಂಗ್ ಅಂತ ನಿಜವಾಗ್ಲೂ ಯಾವುದೇ ಸಿಗೋದಿಲ್ಲ. ಸಿಕ್ಕಿದ್ರೆ ಬರೀ ಪ್ಲೈನಲ್ಲಿ ಸಿಗುತ್ತೆ. ಏನಾದರೂ ಸ್ವಲ್ಪ ಜರಿ ಗಿರಿ ಇರೋದು ತೊಗೋಬೇಕು ಅಂದರೆ ಸ್ವಲ್ಪ ಡಾರ್ಕು ಲೈಟು ಅನ್ನೋ ಥರ ಸಿಗುತ್ತೆ. ಸಿಕ್ಕಿದ್ದನ್ನು ತೊಗೊಂಬಂದು ಹೊಲ್ಸ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ನನ್ನ ಮದುವೆ ತೊಗೊಂಡಂಥ ಹಳೇ ಸೀರೆ ಫೈನಲಿ ಇವತ್ತು ಉಟ್ಕೊಂಡೆ.
ಹೆಂಗೆ ಕಾಣಿಸ್ತಾ ಇದೆ ಚೈತು?
ನಮ್ಮ ಯಾವಾಗಲೂ ಸೂಪರಪ್ಪ ನನಗೆ.
ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ, ನನ್ನ ಮಗಳಿಗೆ, ನನ್ನ ಮಗನಿಗೆ, ನಮ್ಮಮ್ಮನಿಗೆ, ಇವ್ರು ನಾಲ್ಕು ಜನಕ್ಕೂ ನಾನು ಸೀರೆ ಉಟ್ಕೋಬೇಕು. ನಾನು ಸೀರೆ ಉಟ್ಕೊಂಡ್ರೆ ಇವ್ರು ನಾಲ್ಕು ಜನಕ್ಕೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಂತೂ ಅದ್ರಲ್ಲಿ ಫಸ್ಟ್ ಇರ್ತಾಳೆ, ಅಮ್ಮ ಸೀರೆ ಉಟ್ಕೋ, ಅಮ್ಮ ಸೀರೆ ಉಟ್ಕೋ, ಅಮ್ಮ ಸೀರೆ ಉಟ್ಕೋ. ಯಾವಾಗ
ಡೈಲಿ ಚೂಡಿದಾರ್ ಹಾಕಿರ್ತೀರಲ್ಲ, ಸೀರೆ ಉಡ್ಕೊಂಡು ಏನೋ ಮುದ್ದು ಮುದ್ದಾಗಿ ಕಾಣ್ತೀರಪ್ಪ.
ಕೇಳಿಸ್ಕೊಂಡ್ರಾ? ಇದೇ ನನ್ನ ಮಗಳು ಹೇಳಿ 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 ನನಗೆ ಸೀರೆ ಉಡ್ಸೋದು. ನಮ್ಮಮ್ಮನಿಗೂ ಅಷ್ಟೇ, ನಾನೇನೋ ಸೀರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತೀನಿ ಅಂತ. ಹಾಗಾಗಿ ಇವರಿಬ್ರದ್ದು ಟಾರ್ಚರ್ ಜಾಸ್ತಿ ನನಗೆ ಸೀರೆ ಉಡೋದ್ರಲ್ಲಿ. ಆಯಿತು, ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ. ಇವಾಗೆಲ್ಲ ಸ್ವಲ್ಪ ಎತ್ತಿಡೋಣ. ನನ್ನ ಮಗಳು ಬೇರೆ ಬಿಚ್ಚಿಟ್ಟಿದ್ದಾಳೆ ಚೈನ್. ಟೈಮ್ ಬಂದು 8:10, 8:10 ಆಯ್ತಾ ಬಂತು. ಎಲ್ಲ ಕ್ಯಾರಮ್ ಬೋರ್ಡ್ ಆಡ್ತಾಯಿದ್ವಿ. ಅರ್ಧಂಬರ್ಧಮ್ಗೆ ಆಟ ಮುಗೀತು, ಎತ್ತಿಟ್ಟಿದ್ದಾಯಿತು. ಆದರೆ ಎತ್ತಿಟ್ಟಿದ್ದು ಎತ್ತಿಡ್ರು ಎತ್ತಿಡ್ರು ಮಕ್ಕಳು ಅಂತ ಹೇಳ್ತಾ ಇದ್ದೀನಿ, ಇನ್ನೂ ಎತ್ತಿಡೋದ್ರಲ್ಲೇ ಇದ್ದಾರೆ. ಇವರೇನೋ ಮಾಡ್ತಾ ಇದ್ದಾರೆ. ಹಾಗೆ ಇದೊಂದು ಮೀಶೋಲ್ಲಿ ಮಾಪ್ ತರಿಸಿದ್ವಿ, 285 ಇದು. ಬಟ್ ಹೆಂಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ, ಇನ್ನೂ ನೋಡಬೇಕು. ನಮ್ಮ ಮನೇಲಿ ಹಾಳು ಮಾಡಿಬಿಟ್ಟಿದ್ರು, ಅಂದರೆ ಸ್ಪಿನ್ ಆಗ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ತರಿಸಿದ್ದಾಯಿತು. ಇದು ಒಂದು ಸುಮಾರು ದಿನದಿಂದ ಅಬ್ಸರ್ವ್ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ, ಇದು ಇಲ್ಲೇ ನಿಂತಿದೆ. ನಮ್ಮ ಮನೆಗೆ ಬಂದು ಹತ್ತತ್ರ 10 ಡೇಸ್ ಆಯಿತಾ, 1 ವೀಕ್ ಆಯಿತಾ ಪಾಪು?
1 ವೀಕ್ 10 ಡೇಸ್ ಆಗಿದೆ. 1 ವೀಕ್ 10 ಡೇಸ್.
10 ಡೇಸಿಂದ ಇದು ಇಲ್ಲೇ ನಿಂತಿದೆ. ಇದು ಎಲ್ಲಿಂದ ಬಂದಿರೋದು ಅಂತ ಅದ್ರ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದೆ. ಚೈನಾಯಿಂದ ಬಂದಿರುವಂತಹ ಒಂದು ಸೆಂಟ್ರಲ್ ಟೇಬಲ್ ಅದು. ಈ ಟೇಬಲ್ ಬದಲು ಈ ಟೇಬಲ್. ಇದನ್ನು ನಮ್ಮ ಮನೆಯವರ ಫ್ರೆಂಡ್ ಇದ್ದಾರೆ, ಅವರ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ಈ ಥರ ಚೈನಾ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ಅಲ್ಲಿಂದ ತೊಗೊಂಡು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರಂತೆ. ಸುಮಾರು ಒಂದು 6-7 ಮಂತ್ಸ್ ಬ್ಯಾಕ್ ಅದಕ್ಕೆ ನಾವು ಅಮೌಂಟ್ ಪೇ ಮಾಡಿದ್ದು. ಏನದು ಚಕ್ಕೆಗಳು ಅದು ಇಷ್ಟು ತಿಂಗಳಾದ್ಮೇಲೆ ಬಂದಿದೆ. ಬಟ್ ಅದ್ರ ಲೆಗ್ಸ್ ಎಲ್ಲ ಮಿಸ್ ಆಗಿದೆ. ಮತ್ತಿನ್ನು ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಬರೀ ಟೇಬಲ್ ಅಂದರೆ ಮೇಲ್ಗಡೆ ಒಂದು ಆ ಥರದ್ದು ಕೊಟ್ಟಿದ್ದಾರೆ ಅಷ್ಟೇ, ಕಾಲುಗಳೇ ಕೊಟ್ಟಿಲ್ಲ ಅದ್ರದ್ದು. ಹಂಗಾಗಿ ಅದು ಅಲ್ಲೇ ನಿಂತಿದೆ. ಇದು ಯಾವತ್ತು ಕಾಲ ಕೂಡ ಬರುತ್ತೋ, ಅದು ಹೆಂಗಿದೆ ಅಂತಲೂ ನಾವು ಓಪನ್ ಮಾಡೋ ಕೂಡ ನೋಡಿಲ್ಲ ಫ್ರೆಂಡ್ಸ್, ಹೇಗಿದೆ ಅಂತ, ಯಾವ ಥರ ಏನು ಎತ್ತ ಅಂತ. ಏನೂ ಮಾಡೋಂಗಿಲ್ಲ, ಕೆಲವೊಂದು ಟೈಮಲ್ಲಿ ನಿಧಾನವೇ ಪ್ರಧಾನ ಅಂತಾರಲ್ಲ, ಹಾಗೆ ತಾಳ್ಮೆಯಿಂದ ಕಾದು ನೋಡೋಣ. ಇವಾಗ ಮೂವಿ ನೋಡಿದ್ವಿ ನೋಡಿ, ಹಿಂಗೆ ಬಿದ್ದಿದೆ ನಮ್ಮ ಮನೆ ಫುಲ್ಲು. ಏನೂ ಮಾಡೋಕ್ಕಾಗಲ್ಲ, ಸಂಡೇ is holiday, ಮನೆಗೆ ಹಾಲಿಡೇ. ಇವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚಿತವಾಗಿ ಇಲ್ಲಿ ನೋಡ್ತಾ ಇರ್ಬೋದು ಪಾತ್ರೆ ಎಷ್ಟಿದೆ ಅಂತ. ಈ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಪಟ ಪಟ ಅಂತ ಕಿಚನ್ನ ಕ್ಲೀನ್ ಮಾಡಿ ಅಡುಗೆಗಿಟ್ಟು ಮಾಡೋಣ. ಆಗ ಸಿಂಪಲ್ಲಾಗಿ ಒಂದು ರಸಂ ಮಾಡೋಣ ಅಂತ ಹೆಸರುಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲನೂ ಕೂಡ ಒಟ್ಟಿಗೆ ಬೇಯಿಸಿ ಇದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಮುಗೀತು. ಯಾಕಂದರೆ ಹೊರಗಡೆ ಎಲ್ಲ ಊಟ ಮಾಡಿ ಬಂದಾಗ ಮನೇಲಿ ಸ್ವಲ್ಪ ಲೈಟ್ ಫುಡ್ ಇದ್ದರೆ ಒಳ್ಳೆಯದು.
ನಂದು ಒಂದು ಥೈರಾಯ್ಡ್ ಟೆಸ್ಟ್ ರಿಪೋರ್ಟ್ ಬಂತು, ಬಟ್ ಅದು ಏನು ಅಂತಲೇ ಅರ್ಥ ಆಗ್ತಿಲ್ಲ ಫ್ರೆಂಡ್ಸ್ ನನಗೆ. ಟ್ರಾನ್ಸ್ಲೇಟ್ ಎಲ್ಲ ಮಾಡಿ ನೋಡ್ತಾಯಿದ್ರು ಕೂಡ ನನಗೆ ಅರ್ಥವೇ ಆಗ್ತಾಯಿಲ್ಲ, ಆ ಲೆವೆಲಿಗಿದೆ. ಏನೇನೋ ಇದೆ, ಅದು ಏನು ಅಂತ ಗೊತ್ತಿಲ್ಲ. ಬಟ್ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಅದೆಲ್ಲ ಓದೋದಕ್ಕೆ ಭಾಳ ಖುಷಿಯಾಗುತ್ತೆ, ಎಷ್ಟು ನಮ್ಮ ಬಗ್ಗೆ ಕಾಳಜಿ ವಹಿಸ್ತೀರಾ ಅಂತ. Thank you, thank you so much. ಇವಾಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಒಗ್ಗರಣೆ ಹಾಕಿದರೆ ರಸಮ್ is ready. ನನಗಂತೂ ರಸಮ್ ಮಾಡೋದು, ಈ ಪಪ್ಪು ಮಾಡೋದು, ಆಮೇಲೆ ಟೊಮೆಟೊ ತಿಳಿಸಾರು ಮಾಡೋದು, ಇದೆಲ್ಲ ನನಗೆ ತುಂಬ ಈಸಿಯಾದಂತಹ ಅಡುಗೆ. ಪಟ ಪಟ ಅಂತ ಹೇಳಿ ಮಾಡಿಬಿಡ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನ ಮದುವೆಗೆ ಹೋದಾಗ ನಮ್ಮ ಅಣ್ಣನೂ ಕೂಡ ಕಾಲ್ ಮಾಡಿದರು. ಅವರೆಲ್ಲೋ ಟ್ರಿಪ್ ಹೋಗಿದ್ರಲ್ಲ, ಹಂಗಾಗಿ ಇವಾಗ ಬಂದಿದ್ದಾರೆ. ನಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ರು ಅನಿಸುತ್ತೆ, ಫೋನ್ ಮಾಡಿದರು. ನಾವು ಹೊರಗಡೆ ಇದ್ನಲ್ಲ, ಸರಿ ರೆಸ್ಟ್ ಮಾಡಮ್ಮ, ಆಮೇಲೆ ಬರ್ತೀನಿ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದಾರೆ. ನಮ್ಮಮ್ಮ ಬೇರೆ ಸಖತ್ತು ಯೋಚನೆ ಮಾಡ್ತಿದ್ದಾರೆ, ಟೆನ್ಷನ್ ಆಗಿಬಿಟ್ಟಿದ್ದಾರೆ ನಮ್ಮಮ್ಮ ಗೊತ್ತಾ. ಅಳೋದೊಂದು ಬಾಕಿ ನಮ್ಮಮ್ಮ. ನನಗೆ ಏನಾದರೂ ಒಂಚೂರು ಆರೋಗ್ಯದಲ್ಲಿ ಏನಾದರೂ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಮ್ಮಮ್ಮ ಮಾತ್ರ ದೇವರನ್ನೇ ತಡ್ಕೊಳ್ಳಲ್ಲ. ಸ್ಟಿಕ್ಕರ್ ನಮ್ಮಮ್ಮ ಸಖತ್ತು ಫೀಲ್ ಮಾಡ್ತಾರೆ, ಏಕೆಂದರೆ ಅವ್ರಿಗೆ ಒಂಥರ ಬೇಜಾರು. ನಾನು ನಮ್ಮಮ್ಮ ಮನೇಲಿ ಇರೋವರೆಗೂ ಒಂದು ದಿನ ಹುಷಾರಿಲ್ಲ ಅಂತ ಹೇಳಿ ಮಲಗಿದ್ದಿಲ್ಲ. ಯಾವುದು ಕಾಯಿಲೆ ಬಂದು ಆ ಥರದ್ದು ಎಂಥದ್ದು ಇಲ್ಲ ಫ್ರೆಂಡ್ಸ್ ನನಗೆ. ನಮ್ಮ ಅಣ್ಣ ಮಾತ್ರ ಹೆವಿ ಪೇಷೆಂಟ್ ಅವನು. ಅವನಷ್ಟು ಆರೈಕೆ ಮಾಡಿರೋದು, ಅವನಿಗೆ ಬರದೇ ಇರುವಂಥ ಕಾಯಿಲೆಗಳೇ ಇಲ್ಲ ಅನ್ಬೋದು. ಚಿಕನ್ ಗುನ್ಯಾ ಅವನಿಗೆ ಬಂತು, ಅಮ್ಮ ಆಗೋದಾಗ್ಬೋದು ಅವನಿಗೆ ಬಂತು, ಆಮೇಲೆ ಡೆಂಗ್ಯೂ ಫೀವರ್ ಅವನಿಗೆ ಬಂತು, ಟೈಫಾಯ್ಡ್ ಅವನಿಗೆ ಬಂತು, ಲಂಗ್ಸಲ್ಲೇನೋ ಕಫ ಎಲ್ಲ ಕಟ್ಕೊಂಡ್ಬಿಡ್ತು ಚಿಕ್ಕದ್ರಲ್ಲಿ. ಇವಾಗ ನಮ್ಮ ಮಕ್ಕಳಿಗೆಲ್ಲ ಹೆಂಗಾಗುತ್ತೆ ಅದು ಅವನಿಗೆ ಬಂತು. ಒಟ್ನಲ್ಲಿ ಬರೀ ಅವನು ಹುಷಾರು ತಪ್ಪದೇ ಆಗೋಗಿತ್ತು ಚಿಕ್ಕದ್ರಲ್ಲಿ ಅವನಿಗೆ. ನನಗೆ ಮಾತ್ರ ಏನಂದರೆ ಏನೂ ಇರಲಿಲ್ಲ. ಬಟ್ ನನ್ನ ಮದುವೆ ಆಗಿ 3 ತಿಂಗಳು ಫ್ರೆಂಡ್ಸ್, 3 ತಿಂಗ್ಳಿಗೆ ನಾನು ಹಾಸ್ಪಿಟ್ಲ್ ಅಂತ ಸೇರೋಕ್ಕೆ ಶುರು ಮಾಡಿದ್ದು. ನನ್ನ ಲೈಫಲ್ಲಿ ಹಾಸ್ಪಿಟ್ಲೇ ನನ್ನ ಮನೆ ಅನ್ನೋ ಥರ ಜೀವನ ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಒಂದಾದ್ಮೇಲೆ ಒಂದು. ನನ್ನ ಮಗಳು 3 months, 2 months, 2.5 months ಅನಿಸುತ್ತೆ. ಆ ಪ್ರೆಗ್ನೆನ್ಸಿಯಲ್ಲಿ ನನಗೆ first health problem hospital admit ಆಗೋದು ಅಂತ ಹೇಳಿ ಬಂದಿದ್ದಂಥದ್ದು ನನ್ನ ಅಷ್ಟು ವರ್ಷದಲ್ಲಿ ಅದೇ ಫಸ್ಟ್. ಅದು ಬಂದಮೇಲೆ ಆಮೇಲೆ ಮಧ್ಯದಲ್ಲಿ ಹುಷಾರು ತಪ್ಪುವಂಥದ್ದು ಸ್ವಲ್ಪ ಎಲ್ಲ ಆಗ್ತಿತ್ತು. ಆಮೇಲೆ ಮಗು ಆದಮೇಲೆ ಏನೋ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಂಗಿತ್ತು. ಆನಂತರ ಮಧ್ಯದಲ್ಲಿ ಮತ್ತೆ ಹೆಲ್ತ್ ಪ್ರಾಬ್ಲಮ್ ಆಯಿತು. ಆಮೇಲೆ ಮತ್ತೆ ಮಗ ಹುಟ್ಟೋ ಟೈಮಲ್ಲಿ ಮತ್ತೆ ಫುಲ್ ಬಾಡಿಯಲ್ಲಿ ಬ್ಲಡ್ಡೇ ಇಲ್ಲ ಅನ್ನೋ ಲೆವೆಲಿಗೆ ಪ್ರಾಬ್ಲಮ್ ಆಯಿತು. ಸಿಸರಿಯನ್ ಮಾಡೋಂಗಾಯಿತು. ಆಮೇಲೆ ನಿಮೋನಿಯಾ ಥರ, ಅಂದರೆ ಸಾರಿ ನಿಮೋನಿಯಾ ಅಂತೀಯ, ಸಾರಿ ಮೈಗ್ರೇನ ಬಂತು. ಅದಕ್ಕೆ 2 ವರ್ಷ ಟ್ರೀಟ್ಮೆಂಟ್ ಕೊಟ್ಟರು. ಅಂದರೆ ನನಗೆ ಹೇಗೆ ಅಂದರೆ ಮೈಗ್ರೇನ ಅಂದರೆ ತಲೆನೋವು ಬರೋದು ಆ ಥರದ್ದೆಲ್ಲ ಓಕೆ, ಬಟ್ ನನಗೆ ಒನ್ ಸೈಡ್ ಫೇಸ್ ಏನಿದೆ ಇದು ಆಫ್ ಸೈಡ್ ಫುಲ್ ಕಂಪ್ಲೀಟ್ ಊದ್ಕೊಂಬಿಡೋದು, ಈ ಕಡೆ ಫುಲ್ ಊದ್ಕೊಂಬಿಟ್ಟು ಕಣ್ಣು ಒಂದು ಕಡೆ ರೆಡ್ ಆಗೋದು, ನೀರು ಹೆವಿ ಕಣ್ಣಲ್ಲಿ ನೀರು ಹೋಗೋದು, ಇಷ್ಟು ದಪ್ಪ ಊದ್ಕೊಂಬಿಡೋದು, ಅದು ಒನ್ ಸೈಡ್, ಒನ್ ಸೈಡ್ ಏನಿಲ್ಲ ಆ ಥರ ಆಗಿಬಿಟ್ಟು ಸೇಮ್ ಹೀಗೆ ರಾಘವಾಸಲ್ಲೇ ಡಾಕ್ಟರ್ಗೆ ತೋರಿಸಿ ಅವರು ಇದೆಲ್ಲ ಮಾಡಿದರು. ಏನದು ಮಿಷಿನ್ ಒಳಗಡೆ ಹೋಗ್ತೀವಲ್ಲ, MRI, ಸಾರಿ ಕೆಲವೊಂದು ಮರ್ತೋಗ್ಬಿಡುತ್ತೆ, MRI ಎಲ್ಲ ಮಾಡಿಸಿ ಆವಾಗ ಸ್ವಲ್ಪ 2 ಇಯರ್ಸ್ ಕಂಟಿನ್ಯೂಸ್ ಮೆಡಿಸನ್ಸ್ ತೊಗೊಂಡು ಬಂದಿದ್ದಾಯಿತು. ಅದಾದಮೇಲೆ PCOD ಅಂತ ಹೇಳಿ ಶುರು ಆಯಿತು. ಆ PCOD ಶುರುವಾಗಿ ಅದೊಂದು 3-4 ವರ್ಷನೇ ಅದರಲ್ಲಿ ಕಷ್ಟಪಟ್ಬಿಟ್ಟೆ ನಾನು. ಅದೆಲ್ಲ ಸುಧಾರಿಸ್ಕೊಂಡು ಈಗ ಒಂದು ಸ್ವಲ್ಪ ಏನೋ ಪರವಾಗಿಲ್ಲ ಅಂತ ಹೇಳಿ ಚೇತರಿಸ್ಕೊಂಡೆ. ನನ್ನ ಮದುವೆ ಆಗಿ ನನ್ನ ಜರ್ನಿ ಏನು ಮದುವೆ ಲೈಫ್ ಶುರು ಆಯಿತೋ ಅಲ್ಲಿಂದ ಬರೀ ಹಾಸ್ಪಿಟ್ಲ್ ಅನ್ನೋದೇ ಆಗೋಯ್ತೆ ಹೊರತು ನನ್ನ ಲೈಫಲ್ಲಿ ಮಧ್ಯದಲ್ಲೆಲ್ಲೋ ಅಲ್ಲಲ್ಲಲ್ಲಿ ಬ್ರೇಕ್ ಅನ್ನಂಗೆ ಒಂದು 2 ವರ್ಷ 3 ವರ್ಷ ಚೆನ್ನಾಗಿದ್ದೀನಿ ಆರೋಗ್ಯದಲ್ಲಿ. ಅದರಿಂದ ಆಚೆಗೆ ಸ್ವಲ್ಪ ಹೀಗೆ ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರು ಎಷ್ಟು ತಾಳ್ಮೆಯಿಂದ ನನ್ನನ್ನು ಕೇರ್ ಮಾಡ್ತಾರೆ ಅಂದರೆ, ಇಷ್ಟು ಹಾಸ್ಪಿಟಲ್ಲು ಮೆಡಿಸನ್ಸು ಹಾಸ್ಪಿಟ್ಲು ಮೆಡಿಸನ್ಸು ಅಂತ ಓಡಾಡಿರೋದು ಬೇರೆ ಯಾರೂ ಇರಲ್ಲ ಅನ್ಕೊತೀನಿ, ನಾನು ಒಬ್ಬಳೇ ಅನ್ಕೊತೀನಿ. ಆದರೂ ಕೂಡ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗಲ್ಲ, ಎಲ್ಲ ಬರ್ತಾ ಇರಲಿ, ಏನು ಬರುತ್ತೆ ಎಲ್ಲ ತೊಗೊಂಡು ಅದನ್ನು ದಾಟ್ಕೊಂಡು ಹೋಗೋದನ್ನ ಕಲಿಬೇಕು ಅಂತ ನಾನು ಸ್ವಲ್ಪ ಖುಷಿಯಾಗೇ ಇರೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಬಟ್ ಆದರೂ ಎಲ್ಲ ಒಂದು ಕಡೆ ಒಂದೊಂದು ಸರಿ ಅನಿಸ್ಬಿಡುತ್ತೆ, ನಮ್ಮಮ್ಮ ಅಳೋದು, ಬೇಜಾರು ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು ಎಲ್ಲ ನೋಡಿದರೆ ನಮ್ಮಮ್ಮ ಅದೇ ಹೇಳ್ತಿರ್ತಾರೆ, ಇಷ್ಟು ವಯಸ್ಸಾಗಿದೆ ನಮಗೆ, ನಮ್ಮಪ್ಪಂಗೂ ಅಷ್ಟೇ, ಒಂದು ಯಾವುದು BP ಇಲ್ಲ, ಶುಗರ್ ಇಲ್ಲ, ಎಂಥದ್ದು ನಮಗಿಲ್ಲ, ಯಾಕೆಲ್ಲ ನಿನಗೆ ಬರುತ್ತೆ ಅಂತ ನಮ್ಮಮ್ಮನೂ ಅದೇ ಹೇಳ್ತಾರೆ, ನಮ್ಮಪ್ಪನೂ ಅದೇ ಹೇಳ್ತಾರೆ. ಗೊತ್ತಿಲ್ಲ.
ತುಂಬ ಜನ ಅಂದ್ಕೊಂಡಿದ್ದಾರೆ ಈಗ ನಾನು ಕೆಲಸ ಶುರು ಮಾಡಿದ ಮೇಲೆ ತುಂಬ ಟೆನ್ಷನ್ ತೊಗೊಂಡು ನನ್ನ ಆರೋಗ್ಯ ಎಲ್ಲೋ ನಾನು ಗಮನಿಸ್ತಿಲ್ಲ ಅಥವಾ ಆರೋಗ್ಯದ ಕಡೆ ಗಮನ ಕೊಡ್ತಿಲ್ಲ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮ್ಮ ಒಂದು ಪ್ರೀತಿ ಕಾಳಜಿ ಎಲ್ಲ ನಂಗೆ ಅರ್ಥ ಆಗುತ್ತೆ. ಸುಮಾರು ಜನ ಕಮೆಂಟ್ ಮಾಡಿ ವಾಟ್ಸಪ್ಪಲ್ಲಿ ಎಲ್ಲದರಲ್ಲೂ ಕೂಡ ನನ್ನ ಬಗ್ಗೆ ವಿಚಾರಿಸ್ತಾ ಇರ್ತೀರಾ, ಹೇಳ್ತಾ ಇರ್ತೀರಾ ಹೇಗಿರಬೇಕು ಅಂತ. ಬಟ್ ನನಗೆ ಗೊತ್ತಿಲ್ಲ, ನಾನು ಇಷ್ಟು ಆರೋಗ್ಯದ ಕಡೆ ಗಮನ ಕೊಡ್ತಾ ಇರೋದಕ್ಕೆ ನಾನು ಇಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ನಾನು ಹೇಳ್ದಾಗೆ ನನಗೆ ಸುಮಾರು ನನ್ನ ಮದುವೆ ಆಗಿದ್ದ ನೆಕ್ಸ್ಟ್ ಒಂದು 3 ಮಂತ್ಸಲ್ಲೇ ನನ್ನ ಹೆಲ್ತ್ ಇಶ್ಯೂಸ್ ಶುರುವಾಗಿದ್ದಂಥದ್ದು. ಆಗಿಂದ ಈಗವರೆಗೂ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಈ ಥರ ಆಗ್ತಾನೆ ಇರುತ್ತೆ. ಮಧ್ಯದಲ್ಲಿ ನಾನು ಸ್ವಲ್ಪ ಕೇರ್ ಮಾಡ್ಕೊಂಡು ಮತ್ತೊಂದು ಸ್ವಲ್ಪ ಹೇಗೋ ಹುಷಾರಾಗಿದ್ದೀನಿ ಅನ್ನೋ ಥರ ಬರುತ್ತೆ ಹಾಗೆ. ಬಟ್ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ದೇವ್ರು ಏನು ಕೊಟ್ಟರು ಕೊಡ್ತಾ ಇರಲಿ, ಅದನ್ನು ಖುಷಿಯಾಗಿ ತೊಗೊಂಡು ಹೋಗೋದಕ್ಕಷ್ಟೇ ಇಷ್ಟಪಡ್ತೀನಿ. ಇನ್ನೇನು ಇದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಕೊಂಡು ಕೂರೋದಿಲ್ಲ ನಾನು. ಅದಕ್ಕೆ ತುಂಬ ಡೀಟೇಲಾಗಿ ಕೆಲವೊಂದು ಸಲ ಹೇಳ್ಕೊಳ್ಳೋದಕ್ಕೂ ನಿಮ್ಮ ಹತ್ರ ಯೋಚನೆ ಮಾಡ್ತೀನಿ. ಯಾಕಂದರೆ ಅಮ್ಮ ಎಲ್ಲ ವ್ಲಾಗ್ ನೋಡೋದ್ರಿಂದ ಎಷ್ಟೋ ಸರಿ ಹೈಡ್ ಮಾಡಬೇಕು ಅಮ್ಮನಿಂದ ಇಂಥ ವಿಚಾರಗಳನ್ನ ಅಂದ್ಕೊತೀನಿ. ಬಟ್ ನಮ್ಮ ಥರ ಯಾರಾದರೂ ನೆಗ್ಲೆಕ್ಟ್ ಮಾಡೋರಿದ್ದರೆ ಅವರಿಗೆ ಒಂದು ಎಚ್ಚರಿಕೆಯಾಗಿ ಮುಂಜಾಗ್ರತೆಯಿಂದ ಹೇಗಿರಬೇಕು ಅನ್ನೋದನ್ನು ಹೇಳಬೇಕು ಅನ್ನೋದು ಕೂಡ ಬರುತ್ತೆ. ತುಂಬ ಹೈಡ್ ಮಾಡಿಬಿಟ್ರೆ ನಿಮ್ಮಲ್ಲಿ ಯಾರಿಗಾದ್ರೂ ನಂತರ ಒಂದು ಸಿಮ್ಟಮ್ಸ್ ಇದ್ದು ನೀವೇನಾದ್ರೂ ಅದನ್ನು ನಾರ್ಮಲ್
ಅಂತ ಅಂದ್ಕೊಂಡೇನಾದರೂ ಇದ್ಬಿಟ್ರೆ ಅದು ಮುಂದೆ ಈ ಥರ ಏನಾದರೂ ಆದಾಗ ಆವಾಗ ನೀವು ಸಫರ್ ಪಡೋದು ಬೇಡ, ನಾವು ಮಾಡ್ಕೊಂಡಂಗೆ ನೀವು ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೆ ನಾನು ವ್ಲಾಗಲ್ಲಿ ಹೇಳಬೇಕು ಅಂತ ಇಷ್ಟಪಟ್ಟಿದ್ದು. ಇಲ್ಲಾಂದರೆ ಖಂಡಿತ ನಂಗೆ ಇದನ್ನು ಹೇಳ್ಕೋಬೇಕು ಅನ್ನೋದು ಇಷ್ಟ ಇರಲಿಲ್ಲ. ಯಾಕಂದರೆ ಅಮ್ಮನಿಗೂ ಹೇಳಬಾರ್ದು ಅನ್ನೋದು ನನ್ನ ತಲೆಯಲ್ಲಿತ್ತು. ಬಟ್ ಆಮೇಲೆಲ್ಲ ಒಂದು ಕಡೆ ಯೋಚನೆ ಮಾಡಿದೆ, ನಾವೆಷ್ಟು ಹೈಡ್ ಮಾಡ್ತೀವೋ ಅಷ್ಟು ಬೇರೆಯವ್ರಿಗೂ ತೊಂದರೆ ಆಗ್ಬೋದು, ನಾವೆಷ್ಟು ಶೇರ್ ಮಾಡ್ಕೊತೀವೋ ಅಷ್ಟು ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದು. ಅಮ್ಮಂಗೆ ಇವತ್ತೆಲ್ಲ ನಾಳೆ ನಾನು ಹೇಳಲೇಬೇಕಾಗತ್ತೆ, ಎಷ್ಟೇ ಹೈಡ್ ಮಾಡಿದ್ರು ಅಮ್ಮನ ಹತ್ರ ಮಾತ್ರ ಎದುರುಗಡೆ ನಿಂತಾಗ ನನಗೆ ಸುಳ್ಳು ಹೇಳೋಕ್ಕಾಗೋದಿಲ್ಲ, ಸತ್ಯ ಅನ್ನೋದು ಬಂದ್ಬಿಡುತ್ತೆ ಬಾಯಿಗೆ. ಅದಕ್ಕೆ ಓಕೆ, ಹೇಗೋ ಮೇಲೊಬ್ಬ ದೇವರಿದ್ದಾನೆ, ದಾರಿ ತೋರಿಸ್ತಾನೆ ಅಂಥದ್ದು ಎಂತೆಂಥ ದೊಡ್ಡ ದೊಡ್ಡ ಕಾಯಿಲೆ ಇರುವವರು ಹೇಗೆಗೋ ಇದ್ದಾರೆ, ನಾವು ಈ ಸಣ್ಣ ಪುಟ್ಟಕ್ಕೆಲ್ಲ ಹೆದ್ರುಕೊಂಡ್ರೆ ಆಗೋದಿಲ್ಲ ಅಂತ ಫೈನಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಂಥದ್ದು. ಬಟ್ ಇನ್ನೂ ಅದು ಕನ್ಫರ್ಮ್ ಆಗಿ ನನಗೆ ರಿಪೋರ್ಟ್ ತೊಗೊಂಡೋಗಿ ಡಾಕ್ಟ್ರ್ ಹತ್ರ ತೋರಿಸಿಲ್ಲ. ಇವತ್ತು ಮಂಡೇ ಹೋಗಬೇಕು. ನಾನು ನಿನ್ನೆ ವ್ಲಾಗ್ನ ಇವತ್ತೇ ಎಡಿಟಿಂಗ್ ಮಾಡಿ ಇವತ್ತೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾವುದೇ ವ್ಲಾಗ್ಗಳ್ನ ನಾನು ಮಾಡಿಲ್ಲ, ಸ್ವಲ್ಪ ಟೈಮ್ ತೊಗೊಂಡು ನಿಧಾನವಾಗಿ ವ್ಲಾಗ್ಗಳ್ನ ಮಾಡ್ತಾಯಿದ್ದೀನಿ. ಹಾಗೆ ಈಗ ನಾನು ಮಾಡ್ತಾ ಇರೋದು ಹೆಸರುಬೇಳೆ ರಸಮ್. ಇದಂತೂ ನಮ್ಮ ಮನೇಲೆಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು, ತುಂಬ ಈಸಿ ಕೂಡ. ನನ್ನ ಕೈಯಲ್ಲಿ ಒಂದು 2 ಹಿಡಿಯಷ್ಟು ನಾನು ಹೆಸರುಬೇಳೆನ ಹಾಕ್ಕೊಳ್ತೀನಿ, ಜೊತೆಗೆ ಒಂದೆರಡು ಟೊಮೆಟೊ, ಹಾಗೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಇಷ್ಟು ಕೂಡ ಒಟ್ಟಿಗೆ ಹಾಕಿ ಒಂದು 3-4 ವಿಷಲ್ ಕೂಗಿಸ್ಕೊಳ್ಳೋದು. ಆನಂತರ ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ, ಜೊತೆಗೆ ಜೀರಿಗೆ ಪುಡಿ. ಜೀರಿಗೆ ಪುಡಿ ಒಂದು 3 ಸ್ಪೂನಷ್ಟು ನೀವು ಹಾಕ್ಕೋಬೋದು. ಅಂದರೆ ಕ್ವಾಂಟಿಟಿ ನೀವು ಸಾಂಬಾರು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಒಂದು 2 ಟೈಮ್ಗಾಗೋ ಥರ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮತ್ತು ನಾಳೆ ಮಧ್ಯಾಹ್ನಕ್ಕೆ ಯಾರು ಮಾಡ್ತಾರೆ ಅನ್ನೋದಕ್ಕೆ ಈಗಲೇ ಸ್ವಲ್ಪ ಮಾಡಿಬಿಡ್ತಾ ಇದ್ದೀನಿ. ಹಾಗಾಗಿ ಒಂದು 3 ಸ್ಪೂನಷ್ಟು ನಾನು ಜೀರಿಗೆ ಪುಡಿ ಹಾಕಿದರೆ ಇಲ್ಲಿ ಒಂದು 2 ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ನಿಮಗೇನಾದರೂ ಪೆಪ್ಪರ್ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಕೂಡ ಹಾಕ್ಕೋಬೋದು. ಆ ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನದ ಪುಡಿ ಜೊತೆಗೆ ಇಂಗುನು ಕೂಡ ಸೇರಿಸಿದ್ದೀನಿ. ಆ ನಂತರ ಬೇಯಿಸಿರುವಂತಹ ಹೆಸರುಬೇಳೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ಮ್ಯಾಶ್ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ತುಂಬ ರುಬ್ಬಿಟ್ರೆ ಅದು ಬೇಳೆ ಏನಿದೆ ಒಂಥರ ನೈಸಾದಂಗೆ ಆಗಿಬಿಟ್ಟು ತುಂಬ ಗಟ್ಟಿ ಗಟ್ಟಿ ಒಂಥರ ರಸಮ್ ಅನಿಸುತ್ತೆ. ಹಾಗಾಗಿ ಜಾಸ್ತಿ ರುಬ್ಬೋದಕ್ಕಿಂತ ಹೆಚ್ಚಾಗಿ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಬೆಟರ್. ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸೂಪರಾಗಿ ಆಗುತ್ತೆ ರಸಮ್. ಇದೊಂದು ಸ್ವಲ್ಪ ಕುದಿಬೇಕು, ಕುದಿ ಬಂದಾಗ ಇದ್ರ ಕಲರೇ ಚೇಂಜ್ ಆಗುತ್ತೆ. ನಮ್ಮ ಮನೆಯವ್ರಿಗಂತೂ ನಾನು ಮಾಡೋ ಈ ರಸಮ್ ಬಹಳ ಇಷ್ಟಪಟ್ಟು ಮನೆಯವರೆಲ್ಲರೂ ತಿಂತಾರೆ. ಹಾಗೆ ಫೈನಲಿ ಒಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದಾಯಿತು, ಅನಂತರ ರಸಮ್ ಆಯಿತು. ಇನ್ನು ಸೈಡ್ಸ್ ಅಂತ ಹೇಳಿ ಆಮ್ಲೆಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಇಷ್ಟೇ ಅಡುಗೆ ನೈಟ್ ಊಟಕ್ಕೆ. ಈಗ ಹಾಗೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದು ಎಲ್ಲ ತೊಳೆದಿಟ್ಬಿಡೋಣ ಅಂತ ಹಾಗೆ ಅಡುಗೆಗೂ ಇಟ್ಟು ಕೂಡ ಇಲ್ಲಿ ಕ್ಲೀನಿಂಗ್ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನನ್ನ ಇವತ್ತಿನ ಡೇ ವ್ಲಾಗ್ ಇತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.